ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ವೀಣಾ ಸುರೇಶ್. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಎಲ್ಲರೂ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಅದು ಆಯು ಸಾರಿ ಸರ್ ಅಂತೂ ಬಾಯಿ ಬಿಟ್ಟಿದ್ದಳು ಮೋಹ ಧೈರ್ಯ ಮಾಡಿ. ಆದರೆ ಮುಂದೆ ಹೇಳಲು ಭಯ. ತನ್ನ ಯಾವ ನಾಟಕವನ್ನೂ ಇವನು ಸಹಿಸುವವನಲ್ಲ, ತನಗೆ ಸಪೋರ್ಟ್ ಮಾಡುವವನಲ್ಲ ಎಂಬುದು ಅವಳಿಗೆ ತಿಳಿದ ವಿಷಯವೇ. ಆದರೂ ಪ್ರತಿ ಸಲವೂ ಏನಾದರೂ ಒಂದು ನಾಟಕ ಇದ್ದೇ ಇರುತ್ತಿತ್ತು ಅವಳದು. ಆದರೆ ಅದು ಆಯುಷ್ ಆಚಾರ್ಯನವರೆಗೂ ಹೋಗಿರಲಿಲ್ಲ. ಇಂದು ಅವನೇ ಸ್ವತಃ ಅವಳ ಮುಂದೆ ಇದ್ದಾನೆ. ಅದೇ ಅವಳಿಗೆ ಭಯ, ಗಾಬರಿ. ಎಲ್ಲರ ಮುಂದೆ ತಾನು ಕೇಂದ್ರಬಿಂದುವಾಗಬೇಕು, ಎಲ್ಲರೂ ತನ್ನನ್ನು ಮೆರೆಸಬೇಕು ಎಂಬುದೇ ಅವಳ ಈ ಎಲ್ಲ ನಾಟಕದ ಮುಖ್ಯ ಉದ್ದೇಶ ಅಷ್ಟೇ. ಆದರೆ ಅದು ಇಂದು ಆಯುಷ್ ಆಚಾರ್ಯನವರೆಗೂ ತಲುಪಿ ವಿಪರೀತಕ್ಕೆ ಹೋಗುವ ಎಲ್ಲ ಸಾಧ್ಯತೆಯೂ ಇದೆ. ಅದು ನನಗೆ ನನ್ನ ಔಟ್ಫಿಟ್ ಯಾಕೋ ಕಂಫರ್ಟ್ ಅನ್ನಿಸ್ತಾ ಇಲ್ಲ ಸರ್, ಅದನ್ನೇ ಈ ಹುಡುಗಿಗೆ ಹೇಳಿದೆ. ಆದರೆ ಇವಳು ನೀವು ಹಾಕಿದಾಗ ಎಲ್ಲವೂ ಸರಿಯಾಗಿಯೇ ಇತ್ತಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ನನ್ನ ಹತ್ರನೇ ವಾದಿಸ್ತಾಳೆ. ಅದಕ್ಕೆ ಅವಳ ಹತ್ತಿರ ನೀನೇ ಹಾಕಿ ನೋಡು ಒಂದ್ಸಲ ಅಂದೆ ಸರ್. ಆದರೆ ಅವಳು ಒಪ್ಪದೆ ನಾನು ಕೂಗ್ತಾ ಇದ್ರೂ ಓಡೋಗಿದ್ದಾಳೆ. ತನ್ನದೇನೂ ತಪ್ಪಿಲ್ಲ, ಎಲ್ಲ ಕುಂಕುಮಾದೇ ತಪ್ಪು ಎಂಬಂತೆ ದೂರು ಹೇಳಿದ್ದಳು ಮೋಹ. ಅವಳಿಗೆ ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಬೇಕಿತ್ತು ಹೇಗಾದರೂ ಮಾಡಿ. Is it? ಏನಾಗಿದೆ ನಿಮ್ಮ ಔಟ್ಫಿಟ್ಗೆ? ಅದನ್ನು ನಮ್ಮ ನಕ್ಷತ್ರದ ಮೇನ್ ಡಿಸೈನರ್ ಡಿಸೈನ್ ಮಾಡಿರಬೇಕಲ್ವಾ? ಏನವರ ಹೆಸರು? I don't know, but ಅವರೇ ತಾನೇ ಯಾವಾಗಲೂ ನಿಮ್ಮ ಔಟ್ಫಿಟ್ ಡಿಸೈನ್ ಮಾಡೋದು. ಅದು ಅಲ್ಲದೆ ಮೊದಲೇ ಟ್ರಯಲ್ ನೋಡಿರ್ತೀರ ತಾನೇ ನೀವು? ಮತ್ತ್ಯಾಕೆ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ನಕರ ನಿಮ್ಮದು? ಹಾಂ, ಪ್ರತಿ ಸಲವೂ ನನ್ನ ಕಿವಿಗೆ ಇದೇ ವಿಷಯ ಬರೋದು. ನಾನು ನೆಗ್ಲೆಕ್ಟ್ ಮಾಡಿದೆ. ಬಟ್ ಟುಡೇ, ಇವತ್ತು ಇಂಥ ಇಂಪಾರ್ಟೆಂಟ್ ಇವೆಂಟ್ ಇರುವಾಗ ಕೂಡ ನಿಮ್ಮ ನಕರ ಮುಂದುವರೆದಿದೆ. ಇದನ್ನು ನಾನು ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಈಗೇನು ಈ ಹುಡುಗಿ ಆ ಔಟ್ಫಿಟ್ ಹಾಕಬೇಕಲ್ವ ನಿಮಗೆ? ಹಾಕ್ತಾಳೆ. ಆದರೆ ನೀವು ಮೇನ್ ಮಾಡೆಲ್ ಸ್ಥಾನದಿಂದ ಸೈಡ್ ಮಾಡೆಲ್ ಸ್ಥಾನಕ್ಕೆ ಶಿಫ್ಟ್ ಆಗ್ತೀರಾ? ಇದು ಓಕೆನಾ ನಿಮಗೆ? ಹೇಳಿ. ಓಕೆ ಅಂತಾದರೆ ಈಗಲೇ ಈ ಹುಡುಗಿ ನಿಮ್ಮ ಔಟ್ಫಿಟ್ ವೇರ್ ಮಾಡ್ತಾಳೆ, ಖಡಕ್ಕಾಗಿ ಕೇಳಿದ್ದ ಮೋಹಾಳನ್ನ ಆಯುಷ್ ಆಚಾರ್ಯ. ಉಸಿರು ನಿಂತಂತಾಯಿತು ಅವನ ಮಾತಿನಿಂದ ಮೋಹಾಗೆ. ಸೈಡ್ ಮಾಡೆಲ್ ಎಂಬ ಪದವೇ ಅಸಹನೀಯ ಎನಿಸಿತ್ತು ಅವಳಿಗೆ. No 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 sir, I will wear this outfit, ನನಗೇನೂ ಪ್ರಾಬ್ಲಮ್ ಇಲ್ಲ, ಸಾರಿ ಸರ್ ಎಂದಿದ್ದಳು ಮೋಹ ತಕ್ಷಣ ಗಾಬರಿಯಿಂದ. ಇದೇ ನಿಮಗೆ ಲಾಸ್ಟ್ ವಾರ್ನಿಂಗ್ ಮೋಹ. ಹೇಳಿದ ವಿಷಯವನ್ನೇ ಮತ್ತೆ ಮತ್ತೆ ಹೇಳೋದು ಅಂದರೆ ನನಗೆ ಆಗಿ ಬರಲ್ಲ. ಇನ್ನು ಮುಂದೆ ಏನಿದ್ರೂ ಡೈರೆಕ್ಟ್ ಆ್ಯಕ್ಷನ್ ಅಷ್ಟೇ, ಅಂಡರ್ಸ್ಟ್ಯಾಂಡ್? ನಿಮಗೆ 5 ನಿಮಿಷ ಟೈಮ್ ಇದೆ, ನೇರವಾಗಿ ಸ್ಟೇಜ್ಗೆ ಬನ್ನಿ, ಕಮ್ let's go ಎಂದು ಸರ್ರನೆ ತಿರುಗಿ ತನ್ನ ಹಿಂದೆ ನಿಂತಿದ್ದ ಹುಡುಗಿಗೆ ಹೇಳಿದವನೇ ದಾಪುಗಾಲು ಹಾಕಿ ನಡೆಯತೊಡಗಿದ್ದ ಆಯುಷ್ ಆಚಾರ್ಯ. ಒಮ್ಮೆ ಮೋಹಾಳತ್ತ ನೋಡಿ ಅವನ ಹಿಂದೆಯೇ ಹೆಜ್ಜೆ ಹಾಕಿದ್ದಳು ಕುಂಕುಮ.
దేవుಡಾ, ಈ ಸಾಮ್ರಾಟರು ಬಂದು ಮೋಹಿನಿ ಕೈಯಿಂದ ನನ್ನ ಬಚಾವ್ ಮಾಡಿದ್ರು. ಇಲ್ಲ ಅಂದಿದ್ರೆ ನನಗೆ ಅವಳ ಡ್ರೆಸ್ಸ ಹಾಕ್ಸೇ ಬಿಡೋಳೇನೋ ಪುಣ್ಯಾತ್ಗಿತ್ತಿ. ಸದ್ಯ ಈ ಊರಿಂದ ಬೆಂಗಳೂರಿಗೆ ಒಂದು ಹೋಗಿ ಮುಟ್ಟಿದ್ರೆ ಸಾಕಾಗಿದೆ ನನಗೆ. ಆಮೇಲೆ ನಕ್ಷತ್ರ ಲೋಕದ ಕಡೆಗೆ ತಲೆಗೆ ಹಾಕಿ ಕೂಡ ಮಲ್ಗಕ್ಕಿಲ್ಲ ನಾನು. ಸಾವಾಸನೆ ಸಾಕು ಈ ಲೋಕದ ಜನರದ್ದು ನನಗೆ. ನಾನು ಏನೋ ಪುಸಟ್ಟೆ ಸಿಕ್ಕಿದ್ದೀನಿ ನೋಡು ಇವರಿಗೆ. ಎಲ್ಲರೂ ನನಗೆ ಬಾಯಿಗೆ ಬಂದದ್ನೆಲ್ಲ ಹೇಳೋರೇ ಆಗೋದ್ರು. ನಾನು ಎಷ್ಟು ಅಂತ ಸಹಿಸ್ಕೊಳ್ಳೋದು? ಬುರುಡೆ ಗಿರ್ರಂದೋತು ನಂದು. ಇವತ್ತಂತುವೇ ಈ ದೊರೆ ನನ್ನ ಮ್ಯಾಲೆ ಅಪವಾದ ಹಾಕಿದ್ದು ಕೇಳಿ ನಾನೇನೋ ಇವರ ನಕ್ಷತ್ರ ಲೋಕನ ಸ್ವರ್ಗಲೋಕಕ್ಕೆ ಕಳಿಸ್ಬಿಟ್ಟೆ, ಮುಳುಗಿಸ್ಬಿಟ್ಟೆ ಅನ್ನೋ ಲೆವೆಲ್ಗೆ ಅಪವಾದ ಹೊರಿಸಿದ್ರಲ್ಲ ನನ್ನ ಮ್ಯಾಲೆ. ಹೆಂಗಾಗಿರ್ಬೇಡ ನನಗೆ. ಉಣ್ಲಿಲ್ಲ ತಿನ್ನಲಿಲ್ಲ ತಲೆಗೆ ಬಂದು ಬಡೀತು ಅನ್ನಂಗೆ ನಾನೇನು ಮಾಡ್ದೇನೆ ಎಲ್ಲನೂ ನನ್ನ ತಲೆಗೇ ಬತ್ತಾದೆ ಇಲ್ಲಿ. ಅವತ್ತು ನೋಡಿದ್ರೆ ಈ ದೊರೆ ತನ್ನ ಮಗಳನ್ನು ಕದ್ಕೊಂಡು ಹೋಗ್ತಾ ಇದ್ದೀನಿ ನಾನು ಅಂತವ ಬಡ್ಕೊಂಡ್ರು. ಇವತ್ತು ನೋಡಿದ್ರೆ ಹಿಂಗೆ ಇಲ್ಲಿಗೆ ಬಂದು ಕೇಳಬಾರದ್ನೆಲ್ಲ ಕೇಳಬೇಕಾಗದೆ, ಅನ್ನಿಸ್ಕೋಬಾರದ್ನೆಲ್ಲ ಅನ್ನಿಸ್ಕೋಬೇಕಾಗದೆ ನಾನು. ಎಲ್ಲ ನನ್ನ ಕರ್ಮ ಎಂದುಕೊಳ್ಳುತ್ತಾ ಆಯುಷ್ನ ಹಿಂದೆ ನಡೆದು ಬರುತ್ತಿದ್ದವಳಿಗೆ ಥಟ್ಟನೆ ತನ್ನ ಗೊಂಬೆಯ ನೆನಪಾಗಿತ್ತು. ಆಯುಷ್ ಕೋಪ ಅಸಹನೆಯಿಂದ ದುರ್ದಾನ ತೆಗೆದುಕೊಂಡವನಂತೆ ದಾಪುಗಾಲು ಹಾಕಿ ನಡೆಯುತ್ತಿದ್ದ ತನ್ನ ಸ್ಥಾನಕ್ಕೆ ಹೋಗಿ ಕುಳಿತುಕೊಳ್ಳಲು. ಸ್ವಲ್ಪ ಹೊತ್ತು ಕಣ್ಮುಚ್ಚಿ ಕುಳಿತು ತನ್ನ ಮನಸ್ಥಿತಿಯನ್ನು ಸುಧಾರಿಸಿಕೊಳ್ಳುವುದು ಅವನ ಇರಾದೆ. ಹಿಂದೆ ಮುಂದೆ ಆಚೆ ಈಚೆ ಎತ್ತಲೂ ದೃಷ್ಟಿ ಹಾಯಿಸದೆ ನಡೆದಿದ್ದ ಅವನು. దేవుಡಾ, ಇದೇನು ಹಿಂಗೆ ಹೋಯ್ತಾ ಇದ್ದಾರೆ ಸಾಮ್ರಾಟ್ರು? ಇವರ ಸಮಕ್ಕೂ ನನಗೆ ಹೋಗಕ್ಕಾದದಾ? ಯಮವೇಗದಲ್ಲಿ ಹೋಗ್ತಾರಲ್ಲ ಪುಣ್ಯಾತ್ಮ, ಹೋಗ್ಲಿ ಬಿಡು. ನಾನಾದರೂ ಯಾಕೆ ಅವ್ರ ಹಿಂದಕ್ಕೆ ಹೋಗಬೇಕು? ಇನ್ನೇನಾರ ಉಗಿಸ್ಕೊಳ್ಳಕ್ಕ? ನನಗೆ ಈಗ ಅರ್ಜೆಂಟಾಗಿ ಗೊಂಬೆನ ನೋಡಬೇಕು ಅನ್ನಿಸ್ತಾದೆ. ಪಾಪ ಮಗು ಇನ್ನೂ ಚಿಕ್ಕದು, ಮೇಲಾಗಿ ಮಾತು ಕೂಡ ಸರಿಯಾಗಿ ಆಡಲು ಬರೋದಿಲ್ವೇನೋ. ನಾನು ನೋಡ್ದಾಗ್ಲಿಂದವ ಒಂದು ಮಾತು ಆಡಿದ್ ಕೇಳಿಲ್ಲ ಪಾಪು. ಪಾಪ ಒಬ್ಳೇ ಮಳಗವಳೆ ಆ ರೂಮಲ್ಲಿ ಒಂಟಿಯಾಗಿ, ಪುಟ್ಟ ಹುಡುಗಿ. ತನ್ನ ಬಾಲ್ಯ, ಒಂಟಿತನ, ಅನಾಥ ಭಾವ ಎಲ್ಲವೂ ನೆನಪಾಗಿ ಬಿಟ್ಟಿದ್ದವು ಕುಂಕುಮಾಗೆ. ಈಗಲೂ ಅದೇ ಭಾವದಲ್ಲೇ ಬದುಕುತ್ತಿದ್ದಾಳಲ್ಲ. ಎಲ್ಲಾದರೂ ಆವಾಗಿನ ಹಾಗೆ ಎದ್ಗಿದ್ರೆ ಛೇ, ಈ ದೊರೆಗಾದರೂ ಬುದ್ಧಿ ಬೇಡವಾ? ಮಗುನ ಹೆಂಡತಿ ಜೊತೆಯಾಗೆ ಬಿಟ್ಟು ಬರೋದ್ಬಿಟ್ಟು ಇಲ್ಯಾಕೆ ಕರ್ಕೊಂಡು ಬರಬೇಕಿತ್ತು? ಕೋಪ ಬಂದು ಬಿಟ್ಟಿತ್ತು ಅವನ ಮೇಲೆ ಹುಡುಗಿಗೆ. ತನ್ನ ಮಾರ್ಗವನ್ನು ಬದಲಾಯಿಸಿ ಆಯುಷ್ ಉಳಿದುಕೊಂಡಿದ್ದ ರೂಮಿನತ್ತ ನಡೆದಿದ್ದಳು ಕುಂಕುಮ. ಶ್ ಶ್ ಅಳ್ಬೇಡ ಕಣೋ ಬಂಗಾರಿ, ಯಾಕೆ ಯಾಕಿವತ್ತು ಮಧ್ಯೆ ಹೀಗೆ ಎದ್ದು ಬಿಟ್ಟಿದೀಯ ನೀನು ಚಿನ್ನಿ? ಅಳು ನಿಲ್ಸೋ ಪುಟ್ಟ. ಸಣ್ಣದಾಗಿ ಬಿಕ್ಕುತ್ತಾ ತನ್ನ ಕಣ್ಣುಜ್ಜಿಕೊಳ್ಳುತ್ತಿದ್ದ ನಾಟ್ಯಾಳನ್ನ ಸಮಾಧಾನಪಡಿಸಲು ಒದ್ದಾಡುತ್ತಿದ್ದ ವರ್ಧನ್ ರೂಮಿನಲ್ಲಿ. ಅದೇನೋ ಕೆಲಸ ನೆನಪಾಗಿ ತಾನು ಆಯುಷ್ ಉಳಿದುಕೊಂಡಿದ್ದ ರೂಮಿಗೆ ಬಂದಿದ್ದ ವರ್ಧನ್. ಆಗಲೇ ನಾಟ್ಯ ಎದ್ದು ಅಳುತ್ತಿದ್ದಳು. ಅದೆಷ್ಟು ಹೊತ್ತಿನಿಂದ ಅತ್ತಿದ್ದಳೋ. ಕಣ್ಣು ಕೆನ್ನೆಗಳೆರಡು ಕೆಂಪಡರಿ ಹೋಗಿದ್ದವು. ಒಂದು ಕ್ಷಣ ಗಾಬರಿಯಾಗಿತ್ತು ವರ್ಧನ್ಗೆ. ಪಾಪ ಪುಟ್ಟ ಕಂದ ರೂಮಿನಲ್ಲಿ ಒಂಟಿಯಾಗಿದೆ, ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ಟಿದ್ದರೆ? ಎದೆ ನಡುಗಿತ್ತು ಅವನಿಗೆ ಆ ಯೋಚನೆ ಮಾತ್ರದಿಂದಲೇ. ಅವಳತ್ತ ಧಾವಿಸಿ ಅವಳನ್ನು ಎತ್ತಿಕೊಂಡು ಸಮಾಧಾನ ಮಾಡಲು ಹರಸಾಹಸ ಪಡುತ್ತಿದ್ದ ಅವನು.
ಅಲ್ಲ, ಅವ್ರ ಹೆಂಡ್ತಿನಾರ ಕರ್ಕೊಂಡು ಬಂದಿದ್ರೆ ಮಗುಗೆ ಜೊತೆಯಾದರೂ ಆಗದಲ್ವಾ? ನಮಗೆ ಮಾತ್ರ ಬುದ್ಧಿ ಹೇಳಕ್ಕೆ ಬರ್ತಾರೆ, ಇವರಿಗೆಲ್ಲದೆ ಬುದ್ಧಿ, ಥತ್. ಅವನಿಗೆ ಮನಸ್ಸಿನಲ್ಲಿಯೇ ಸಹಸ್ರನಾಮ ಹಾಕುತ್ತಲೇ ಅವನ ರೂಮಿನ ಸಮೀಪ ಬಂದವಳಿಗೆ ರೂಮಿನ ಬಾಗಿಲು ತೆರೆದೇ ಇರುವುದನ್ನು ನೋಡಿ ಭಯವಾಗಿತ್ತು. ಒಳಗೋಡಿದ್ದಳು ಹುಡುಗಿ. ಮಗುವನ್ನು ಎತ್ತಿ ಸಮಾಧಾನ ಮಾಡುತ್ತಿದ್ದ ವರ್ಧನ್ನನ್ನು ನೋಡಿ ಹೋದ ಜೀವ ಬಂದಂತಾಗಿತ್ತು ಅವಳಿಗೆ. ಅವನತ್ತ ನಡೆದವಳೇ ಅವನ ಕೈಯಿಂದ ಮಗುವನ್ನು ತನ್ನ ಕೈಗೆ ತೆಗೆದುಕೊಂಡಳು ಕುಂಕುಮ. ಆಶ್ಚರ್ಯದಿಂದ ಅವಳತ್ತ ನೋಡಿದ್ದ ವರ್ಧನ್, ಯಾಕೋ ಯಾಕೋ ಚಿನ್ನಿಗೊಂಬೆ, ಏನಾಯಿತು ನಿಂಗೆ? ನನ್ನ ಮುದ್ದು ಗೊಂಬೆ ಅಲ್ವಾ ನೀನು, ಅಳಬಾರ್ದು ಎನ್ನುತ್ತಾ ಅವಳ ಕೆನ್ನೆಯ ಮೇಲೆ ಇಳಿಯುತ್ತಿದ್ದ ಕಣ್ಣೀರು ಒರೆಸಿ ಅವಳ ಕೆನ್ನೆಗೆ ಮುತ್ತಿಕ್ಕಿ ಮುದ್ದು ಮುದ್ದು ಮಾಡುತ್ತಾ ಅವಳಿಗೆ ಸಮಾಧಾನ ಮಾಡತೊಡಗಿದ್ದಳು ಕುಂಕುಮ. ಅದರ ಅವಶ್ಯಕತೆಯೇ ಬರಲಿಲ್ಲ. ಮಗು ಅವಳನ್ನು ನೋಡಿಯೇ ತನ್ನ ಅಳುವನ್ನು ಅರ್ಧ ಕಡಿಮೆ ಮಾಡಿತ್ತು, ಅಂತಹ ನಿದ್ದೆ ಮಂಪರಿನಲ್ಲಿಯೂ ಸಹ. ಅರೆ ಮಿಸ್ ಕುಂಕುಮ, ನೀವೇನು ಹೀಗಿಲ್ಲಿ? ಮೋಹ ಹತ್ರ ಹೋಗಿದ್ರಲ್ವಾ, ಅಲ್ಲಿ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಯ್ತಾ? ಏನು ಅವರ ಸಮಸ್ಯೆ? ಕೇಳಿದ್ದ ವರ್ಧನ್. ಅವನಿಗೆ ನಾಳಿನ ಇವೆಂಟ್ ಚಿಂತೆ. ಸರ್, ಏನು ಹಿಂಗೆ ಅಳ್ತಾ ಇದೆ ಮಗು? ಪುಟ್ಟ ಮಗು ಅಲ್ವಾ ಸರ್, ಹೀಗೆ ರಾತ್ರಿ ಒಬ್ಳನ್ನೇ ಮಲಗಿಸಿ ಹೋದರೆ ಕಷ್ಟ ಅಲ್ವಾ? ಅವಳ ಅಮ್ಮನಾದರೂ ಇವಳ ಹತ್ರ ಇರಬೇಕಿತ್ತಲ್ವಾ? ಅಥವಾ ಅವರ ಹತ್ರನೇ ಮಗುನ ಬಿಟ್ಟು ಬಂದಿದ್ರೂ ಆಗದು. ಪಾಪ ನೋಡಿ ಹೇಗೆ ಅತ್ತು ಅತ್ತು ಸುಸ್ತಾಗಿಬಿಟ್ಟಿದೆ ಮಗು. ಅವನ ಯಾವ ಮಾತು ಅವಳ ಕಿವಿಗೆ ಹೋಗಿರಲಿಲ್ಲ. ಮಗುವಿನ ಸ್ಥಿತಿ ನೋಡಿ ಅವಳಿಗೆ ನೋವಾಗಿ ಬಿಟ್ಟಿತ್ತು. Enough, that's my personal matter. ಅದನ್ನೆಲ್ಲ ಕೇಳೋಕೆ ಹೇಳೋಕೆ ನೀನ್ಯಾರು? ಹಾಂ, who are you I say? ಕೋಪದಿಂದ ಕಣ್ಣು ಕೆಂಪಗಾಗಿಸಿಕೊಂಡು ಬಂದು ನಿಂತು ಬಿಟ್ಟಿದ್ದ ಅದ್ಯಾವಾಗಲೋ ಆಯುಷ್ ಆಚಾರ್ಯ. ಅದೇ ಕೋಪದಿಂದ ನಡುಗಿಬಿಟ್ಟಿದ್ದ ಜೋರಾಗಿ. ಮಗುವನ್ನೇ ನೋಡುತ್ತಿದ್ದವಳಿಗೆ ಅವನ ಧ್ವನಿ ಭಯ ಹುಟ್ಟಿಸಿಬಿಟ್ಟಿತ್ತು. ಬೆಚ್ಚಿ ಅವನತ್ತ ನೋಡಿದ್ದಳು ಅಮಾಯಕವಾಗಿ ಹುಡುಗಿ. ನಾಟ್ಯ ಅವನ ಗದರುವಿಕೆಗೆ ಮತ್ತೆ ಸಣ್ಣಗೆ ಅಳಲು ಮೊದಲು ಮಾಡಿದ್ದಳು. Calm down, calm down ಆಯು, ಸಮಾಧಾನ ಮಾಡ್ಕೊ ನೀನು ಮೊದಲು. ಇಲ್ಲೇನು ನಡೀತು ಅನ್ನೋದನ್ನು ಮೊದಲು ತಿಳ್ಕೊಂಡು ಮುಂದಿನ ಮಾತಾಡು. Come come here. ದವಡೆ ಬಿಗಿದು ಗುಡುಗುತ್ತಿದ್ದ ಗೆಳೆಯನನ್ನ ಬಲವಂತದಿಂದ ಪಕ್ಕಕ್ಕೆ ಎಳೆದೊಯ್ದಿದ್ದ ವರ್ಧನ್. ಕುಂಕುಮಾಳನ್ನ ತೀಕ್ಷ್ಣವಾಗಿ ನೋಡುತ್ತಲೇ ಅವನು ಎಳೆದೊಯ್ದತ್ತ ನಡೆದಿದ್ದ ಆಯುಷ್ ಆಚಾರ್ಯ. దేవుಡಾ, ಇದೇನು ನನ್ನ ಗ್ರಾಚಾರನೇ ಚೆನ್ನಾಗಿಲ್ಲ ಇವತ್ತು. ಇವತ್ತೇನು ನನ್ನ ಗ್ರಾಚಾರ ಯಾವತ್ತು ಚೆನ್ನಾಗಿತ್ತು, ಯಾವಾಗಲೂ ಖರಾಬೇ ಅದು. ಈ ದೊರೆ ಅದ್ಯಾವಾಗ ಬಂದು ಬಿಟ್ಟಿದ್ರು ಇಲ್ಲಿ? ಅವರು ಇಲ್ಲಿ ಪ್ರಾಕ್ಟೀಸ್ ನಡೆಯೋವಲ್ಲಿ ಇರಬೇಕಿತ್ತಲ್ವಾ? ಮತ್ತೆ ಅದಕ್ಕೆ ತಾನೇ ನಾನು ಹೇಳೋದು, ನನ್ನ ಅದ್ಯಾವ ದರಿದ್ರದ ಗಳಿಗೆಯಲ್ಲಿ ಹುಟ್ಟಿಸಿಬಿಟ್ಟವನೋ ದೇವರು, ಎಲ್ಲ ದರಿದ್ರನೂ ನನಗೆ ಬಂದು ಒಕ್ಕರಿಸ್ತವೆ ಅಂತವ. ಥತ್, ಅಷ್ಟಕ್ಕೂ ನಾನೇನು ಅನ್ಬಾರ್ದದ್ದು ಅಂದಿದ್ದು ಈಗ. ಪಾಪ ಪುಟ್ಟ ಮಗು ಇದು, ಅವರಮ್ಮ ಜೊತೆ ಇದ್ದರೆ ಚೆನ್ನಾಗಿರೋದು ಅನ್ನಪ್ಪ. ಏನಾಗೋಯ್ತು ಈಗ?
ತಪ್ಪಾ ನಾನು ಹೇಳಿದ್ದು? ಪಾಪುನ ನೋಡಿ ಬೇಜಾರಾಗಿ ಹಂಗಂದೆ ಅಷ್ಟೇಯ. ಇಲ್ಲ ಅಂದರೆ ನನಗ್ಯಾಕೆ ಇವ್ರ ವಿಷಯ? ನಾನೇನು ಅವರ ಸಂಸಾರದೊಳಗೆ ತೂರಿದ್ದೀನಾ? ಇಲ್ಲ ಅಲ್ವಾ? ಮತ್ತೆ ಬರಲಿ ನನ್ನ ಜೊತೆಗೆ ಕಾಲು ಕೆರ್ಕೊಂಡು ಜಗಳಕ್ಕೆ. ನಾನಂತೂ ಸುಮ್ಮನೆ ಇರೋ ಮಗಳೇ ಅಲ್ಲ, ಸರಿಯಾಗಿ ಅಂದೇ ಕಳ್ಸೋದು ದೊರೆಗೆ. ಆಗಿದ್ದಾಗಲಿ, ನಾನೇನು ಇನ್ಮುಂದೆ ಅವರ ಕಂಪನೀಲಿ ಕೆಲಸ ಮಾಡೋಳೇ ಅಲ್ಲ. ಸಾವಾಸ ಅಲ್ಲ, ನಕ್ಷತ್ರ ಲೋಕಕ್ಕೆ ಒಂದು ದೊಡ್ಡ ನಮಸ್ಕಾರ ಹಾಕ್ಬಿಟ್ಟು ಹೋಯ್ತಾ ಇರ್ತೀನಷ್ಟೇಯ ಎಂದು ಮನಸ್ಸಿನಲ್ಲಿಯೇ ಅಂದುಕೊಳ್ಳುತ್ತಾ ನಾಟ್ಯಾಳನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಮಲಗಿಸುವ ಪ್ರಯತ್ನ ಮಾಡುತ್ತಿದ್ದಳು ಕುಂಕುಮ. ಯಾಕೋ ಯಾಕೋ ನಿನಗೆ ಇಷ್ಟೊಂದು ಕೋಪ ಆಯು? ಆ ಹುಡುಗಿಗೆ ಯಾಕೋ ಆ ರೀತಿ ಗದರಿಸಿದೆ? ಸ್ವಲ್ಪ ನೋಡ್ಕೊಂಡಲ್ವೇನೋ ಮಾತಾಡೋದು? ಅಲ್ಲಿ ಏನು ನಡೀತು ಅಂತ ತಿಳ್ಕೊಂಡಲ್ವಾ ಮಾತಾಡೋದು? ಎಷ್ಟು ರಫ್ ಆಗಿ ಮಾತಾಡಿದೆ ನೀನು ಗೊತ್ತಾ? ಏನು ಅನ್ಕೋಬೇಡ ಅವಳು, ಬೇಸರದಿಂದ ಗೆಳೆಯನನ್ನ ತರಾಟೆಗೆ ತೆಗೆದುಕೊಂಡಿದ್ದ ವರ್ಧನ್. ವಾಟ್? ನಾನು ಯಾಕೆ ಕೋಪ ಮಾಡಿಕೊಂಡೆ ಅಂತ ಬೇರೆ ಕೇಳ್ತಾ ಇದೀಯಾ ನೀನು? ಅವಳೇನು ಮಾತಾಡಿದ್ದು ಅಂತ ಕೇಳಿದೀಯಾ ತಾನೇ? ಬ್ಲಡಿ, ಅವಳಿಗೆ ಯಾರು ಯಾರು ಅಧಿಕಾರ ಕೊಟ್ಟಿದ್ದು ನನ್ನ ಬಗ್ಗೆ, ನನ್ನ ಫ್ಯಾಮಿಲಿಯ ಬಗ್ಗೆ ಮಾತನಾಡೋಕೆ? ಹಾಂ, ಬಂಗಾರಿ ನನ್ನ ಮಗಳು, ನಾನು ಹೆಂಗಾದರೂ ಎಲ್ಲಿಗಾದರೂ ಕರ್ಕೊಂಡು ಬರ್ತೀನಿ, ಒಬ್ಬನೇ ಆದರೂ ಸರಿ ನನ್ನ ಹೆಣ್. ಲೀವ್ it, ಅವಳಿಗೇನು ಹೊಕ್ಕಿದೆ ಇದನ್ನೆಲ್ಲ ಹೇಳೋಕೆ? ಹಾಂ, ದವಡೆ ಬಿಗಿದು ಮತ್ತೊಮ್ಮೆ ಆಯು ಕೋಪವನ್ನು ಹೊರಹಾಕಿದ್ದ ಆಯುಷ್. ಇದೇ ಇದೇ ಕಣೋ ಬೇಡ ಅನ್ನೋದು. ನಿನ್ನ ಮಗಳು ಎದ್ದು ಅಳ್ತಾ ಇತ್ತು ಕಣೋ. ನಾನು ಯಾಕೋ ಬಂದಿದ್ದೆ ರೂಮಿನ ಕಡೆಗೆ, ನನಗೆ ತಿಳಿತು. ಎತ್ತಿ ಸಮಾಧಾನ ಮಾಡೋಕೆ ನೋಡಿದ್ರೆ ಅಳು ನಿಲ್ಲಿಸ್ತಾನೇ ಇರಲಿಲ್ಲ ಬಂಗಾರಿ. ಅಷ್ಟರಲ್ಲಿ ಆಪದ್ಬಾಂಧವಳ ಹಾಗೆ ಬಂದ್ಲು ಕಣೋ ಆ ಹುಡುಗಿ. ನಮ್ಮ ಬಂಗಾರಿ ಅವಳಿಂದಾನೇ ಅಳು ನಿಲ್ಲಿಸಿದ್ದು ಪಾಪ. ಬಂಗಾರಿಯ ಅಳು ಸಂಕಟ ನೋಡಿ ತಡೆಯಲಾರದೆ ಮಾತನಾಡಿದೆ ಹುಡುಗಿ. ಅವಳಿಗೇನು ಗೊತ್ತು ನಿನ್ನ ಬಗ್ಗೆ, ನಿನ್ನ ಸಂಸಾರದ ಬಗ್ಗೆ? ನೀನು ನೋಡಿದ್ರೆ ಎಂದಿದ್ದ ಬೇಸರದಿಂದ ವರ್ಧನ್. ಹೌದು, ನೀನ್ಯಾಕೆ ಈ ಸಮಯದಲ್ಲಿ ಇಲ್ಲಿ ಬರೋಕೆ ಹೋದೆ? ನೀನು ಸ್ಟೇಜ್ ಹತ್ರ ಇರಬೇಕಲ್ವಾ ಎಂದಿದ್ದ ಅವನು. ತಲೆ ಒತ್ತಿಕೊಂಡಿದ್ದ ಆಯುಷ್ ಮೋಹಾಗೆ ಬೆವರಿಳಿಸಿ ಕಮ್ let's go ಎಂದು ತನ್ನ ಹಿಂದೆ ನಿಂತಿದ್ದ ಹುಡುಗಿಗೆ ಹೇಳಿದವನೇ ದಡದಡನೆ ನಡೆದು ಬಿಟ್ಟಿದ್ದ ಯಾವುದೋ ಯೋಚನೆಯಲ್ಲಿ ಆಯುಷ್ ಆಚಾರ್ಯ. ತನ್ನ ಹಿಂದೆ ಹುಡುಗಿ ಬರುತ್ತಿದ್ದಾಳೆ, ಬಂದಳೋ ಇಲ್ವೋ ಯಾವ ಯೋಚನೆಯೂ ಅವನಿಗೆ ಬರಲಿಲ್ಲ. ತನ್ನ ಸ್ಥಾನಕ್ಕೆ ಬಂದವನೇ ತಲೆ ಒತ್ತಿ ತಲೆ ತಗ್ಗಿಸಿ ಕುಳಿತು ಬಿಟ್ಟಿದ್ದ ಅವನು. ಎಲ್ಲ ಕಡೆಗಳಿಂದಲೂ ಯೋಚನೆಗಳು ಅವನ ತಲೆಗೆ ಮುತ್ತಿ ಹೈರಾಣಾಗಿದ್ದ ಅವನು. ಒಂದು ಕಡೆ ಮೋಹಾಳ ತಲೆನೋವಾದರೆ ಇನ್ನೊಂದು ಕಡೆ ಪ್ರಥಮ್. ಈ ಪ್ರಥಮ್ ಬದಲಾಗೋ ಜಾಯಮಾನದವನಲ್ಲ. ಹತ್ತಿರ ಹತ್ತಿರ 2 ವರ್ಷದ ನಂತರ ನಾನು ಇಂತಹ ಇವೆಂಟ್ ಅಟೆಂಡ್ ಮಾಡ್ತಿರೋದು. ನನ್ನ ಕಂಪನಿಗೆ ಮತ್ತೆ ಆಕ್ಟಿವ್ ಆಗಿ ಬರೋಕೆ ಸ್ಟಾರ್ಟ್ ಮಾಡಿದ್ದೇ 1 ವರ್ಷದ ಈಚೆಗೆ. ಆದರೂ ಈ ಮನುಷ್ಯ ಮೊದಲು ಹೇಗೆ ತನ್ನ ಬೇಳೆ ಬೇಯಿಸಿಕೊಳ್ಳಲು ಇನ್ನೊಬ್ಬರ ಜೊತೆ ಆಟ ಆಡ್ತಿದ್ನೋ ಅದೇ ಚಾಳಿನ ಈಗಲೂ ಮುಂದುವರಿಸಿದ್ದಾನೆ. ಬ್ಲಡಿ ರೋಗ್. ಪ್ರಥಮ್ ಕುಂಕುಮಾಳ ಜೊತೆ ಮಾತನಾಡುತ್ತಾ ನಿಂತಿದ್ದ ದೃಶ್ಯ ಅವನ ಕಣ್ಮುಂದೆ ಬಂತು ಅವನಿಗೆ. ಅಸಹನೆಯಿಂದ ಹಣೆ ನೀವಿಕೊಂಡ ಆಯುಷ್. ಈ ಹುಡುಗಿ ಹೇಳ್ತಾ ಇರೋದು ನಿಜಾನೇ ಇರಬಹುದು. ಅವಳು ಈ ಫ್ಯಾಷನ್ ಪ್ರಪಂಚಕ್ಕೆ ಹೊಸಬಳು. ಅವಳಿಗೆ ಆ ಮನುಷ್ಯನ ಪರಿಚಯ ಇರುವುದು ಅಸಾಧ್ಯ. ಅವಳ ಮುಖ ವರ್ತನೆ ನೋಡಿದರೆ ಅವಳು ಮೋಸ ಮಾಡುವ ಜಾತಿಯವಳಲ್ಲ ಎನಿಸುತ್ತೆ. ಆದರೆ ಮಿಡಲ್ ಕ್ಲಾಸ್ ಹೆಣ್ಣಲ್ಲವೇ? ಯಾವ ಹುತ್ತದಲ್ಲಿ ಯಾವ ಹಾವಿದೆಯೋ ಯಾರಿಗೆ ಗೊತ್ತು? ನಾನು ಅಷ್ಟು ಸುಲಭವಾಗಿ ಯಾರನ್ನೂ ನಂಬಲಾರೆ. ಅದೂ ಇಂಥ ಹುಡುಗಿಯರನ್ನ? ನೋ, ನೆವರ್ ಎಂದುಕೊಂಡು ಕಣ್ಣುಜ್ಜಿಕೊಂಡ. ಏನೋ ನೆನಪಾದಂತಾಗಿ ಅಕ್ಕಪಕ್ಕ ಹಿಂದೆ ಮುಂದೆ ನೋಡಿದ ಆಯುಷ್. ಬ್ಲಡಿ, ನನ್ನ ಹಿಂದೆಯೇ ಬರ್ತಾ ಇದ್ಲಲ್ಲ, ಎಲ್ಲಿ ಹಾಳಾಗೋದ್ಲು ಹುಡುಗಿ? ಥತ್, ಹೇಳಿದ್ದನ್ನ ಹೇಳಿದ ಹಾಗೆ ಮಾಡುವ ಜಾತಿಯವಳಲ್ಲ ಅವಳು ಅನ್ಸುತ್ತೆ. ಮೊದಲೇ ಇಂಥ ಜಾಗ ಎಲ್ಲ ಹೊಸದು ಅನ್ಸುತ್ತೆ ಅವಳಿಗೆ. ಕತ್ತಲೆ ಬೇರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ? ಥತ್, ಇವಳು ಅದ್ಯಾವ ಗಳಿಗೆಯಲ್ಲಿ ನನ್ನ ಬೆನ್ನು ಬಿದ್ಲೋ, ತಲೆನೋವು ತಪ್ತಾ ಇಲ್ಲ ನನಗೆ ಎಂದು ಕೋಪದಿಂದ ಕುಳಿತಲ್ಲಿಂದ ಎದ್ದು ಅವಳನ್ನ ಹುಡುಕಿ ಹೊರಟಿದ್ದ ಆಯುಷ್ ಆಚಾರ್ಯ. ಕುಂಕುಮಾಳ ಗ್ರಾಚಾರಕ್ಕೆ ಅವಳು ಅವನ ಹೆಂಡತಿಯ ಬಗ್ಗೆ ಮಾತನಾಡುವ ಸಮಯಕ್ಕೆ ಸರಿಯಾಗಿ ಅವನು ಅಲ್ಲಿಗೆ ಬಂದಿದ್ದ. ಅವಳ ಮಾತನ್ನ ಪೂರ್ತಿಯಾಗಿ ಕೇಳುವ ತಾಳ್ಮೆಯೂ ಇರಲಿಲ್ಲ. ಸರ್ರನೆ ಕೋಪ ಏರಿಬಿಟ್ಟಿತ್ತು ಅವನಿಗೆ. ಅವನ ಮುಖವನ್ನೇ ಕಣ್ಣು ಸಂಕುಚಿಸಿ ನೋಡುತ್ತಿದ್ದ Vardhan. Okay, leave that matter Ayu, I will handle her. ನೀನು ಈಗ ಪ್ರಾಕ್ಟೀಸ್ ನಡೆಯುವಲ್ಲಿ ಇರುವುದು ಮುಖ್ಯ, ಹೋಗಿರು ನೀನು. ನಾನು ಪಾಪ ಆ ಹುಡುಗಿಗೆ ಏನೋ ಒಂದು ಹೇಳಿ ಸಂಭಾಳಿಸಿ ಬರ್ತೀನಿ, ಓಕೆ ಎಂದಿದ್ದ. ವರ್ಧನ್ನ ಮಾತು ಅವನಿಗೆ ರುಚಿಸಲಿಲ್ಲ. ಅವನು ಹುಡುಗಿಯನ್ನ ಸಂಭಾಳಿಸಿ ಬರ್ತೀನಿ ಎಂದಿದ್ದು ಯಾಕೋ ಅವನಿಗೆ ಸಹ್ಯವಾಗಿರಲಿಲ್ಲ. ಆದರೆ ಏನೂ ಮಾಡಲಾರದಾಗಿದ್ದ. ಅವನು ಹೇಳುವುದನ್ನ ಕೇಳುವುದು ಬಿಟ್ಟು. ಅವನು ಮಾಡಿದ ಅವಾಂತರವೇ ಹಾಗಿತ್ತಲ್ಲ. ಮನಸ್ಸಿಲ್ಲದ ಮನಸ್ಸಿನಿಂದ ಸರಿ ಎಂಬಂತೆ ತಲೆಯಾಡಿಸಿ ನಡೆದಿದ್ದ ಅನಿವಾರ್ಯ ಎಂಬಂತೆ ಆಯುಷ್ ಆಚಾರ್ಯ.